ಬೇರೆ ದೇಶದಲ್ಲಿ ಭಾಳ ದಿವಸದಿಂದ ಮಾಡ್ತಿದ್ದಾರೆ. ಬೇರೆ ಬೇರೆ ದೇಶಗಳಲ್ಲಿ, ನಮ್ಮ ದೇಶ ಹೊರ ರಾಜ್ಯ ದೇಶಗಳಲ್ಲಿ ಈಗಾಗಲೇ ಜಾರಿಯಲ್ಲಿದೆ ಅದು.
ಹಾಂ ಸರ್.
ವೇಸ್ಟ್ ಮುಖಾಂತರ, ಪ್ಲಾಸ್ಟಿಕ್ ಮುಖಾಂತರ ಪ್ರಥಮ ಬಾರಿಗೆ 8% ಮಿಕ್ಸ್ ಮಾಡಿ ಒಂದು ಹೊಸ ಪ್ರಯೋಗ ಮಾಡ್ತಿದ್ದಾರೆ. ಸೊ ಟೆಕ್ನಾಲಜಿ, ಪ್ರೋನ್ ಟೆಕ್ನಾಲಜಿ, ಅದ್ರಾಗೇನು ಹೊಸದೇನಿಲ್ಲ. ಸೊ ಸಕ್ಸಸ್ ಆಗ್ತಿದೆ. ಆಗೋದ್ರಿಂದ ಏನು ಪ್ಲಾಸ್ಟಿಕ್ಕು ಅಲ್ಲಲ್ಲಲ್ಲೇ ಊರು ತುಂಬ ಕಸ ಆಗಿ ಬೀಳುತ್ತಲ್ಲ, ಸೊ ಅದನ್ನು ರಸ್ತೆಯಲ್ಲಿ ಹಾಕಿದ್ರೆ 100ಕ್ಕೆ 100 ಸ್ವಚ್ಛ ಇರ್ತದೆ.
ಸರ್, ಜಿಲ್ಲೆಯ ಸ್ಥಳೀಯ ಸಂಸ್ಥೆಗಳಲ್ಲಿ ಏನಾದರೂ ಮಾಡಲಿಕ್ಕೆ ಈ ಥರ ಪ್ರಯತ್ನ?
ಎಲ್ಲ ಎಲ್ಲ ಕಡೆ ಒಂದು ಕಡೆ ಆದರೆ ಎಲ್ಲ ಕಡೆ ಮಾಡ್ತಾರೆ.
ಇಲ್ಲ ಇಲ್ಲ, ಬೇರೆ ಕಡೆ ಸಕ್ಸಸ್ ಆಗಿದೆ ಸರ್ ಇದು.
ಬೇರೆ ಕಡೆ ಆಗೈತಲ್ಲ, ಬೇರೆ ಕಡೆ ಎಲ್ಲ ಆಲ್ಮೋಸ್ಟ್ ಇದನ್ನೇ ಮಾಡ್ತಾರೆ. ಹಂಡ್ ಕೆಲ ಕಡೆ ಇನ್ನೂ ಜಾಸ್ತಿ ಮಿಕ್ಸ್ ಮಾಡಿ ಮಾಡ್ತಾರೆ.
ಹಾಂ, ಇದು ಆಗೋದ್ರಿಂದ ಏನು ಉಪಯೋಗ ಏನು ಸರ್?
ಹಾಗಂದ್ರೆ ಇದು ಯಾಕಂದ್ರೆ ಇದು ನೆಲದಲ್ಲಿ ಎಷ್ಟೋ ವರ್ಷ ಆದ್ರೂ ಕೂಡ ಇದು ಕರಗೋದಿಲ್ಲ.
ಬಾಳ್ವಿಕೆ ಹೆಚ್ಚು
ಅದು ಸಮಸ್ಯೆ ಅಂದ್ರೆ ಮೇನ್ ಕರಗೋದಿಲ್ಲ ಇದು.
ಕರ್ಗೋದಲ್ಲ. ಹಾಂ ಹಾಂ ಹಾಂ
ಸೊ ಈ ಥರ ಎಲ್ಲ ಹಾಕಿದ್ರೆ ಯಾರಿಗೂ ಕೂಡ ಸಮಸ್ಯೆ ಇಲ್ಲ, ಫ್ರೆಂಡ್ಲಿ ಆಗ್ತದೆ, ಈಕೋ ಫ್ರೆಂಡ್ಲಿ ಆಗ್ತದೆ.
ಹಾಂ.
ಸರ್, ಈಗ ನಿಮ್ಮ ಡಿಪಾರ್ಟ್ಮೆಂಟ್ದಿಂದ ಈ ಥರದ್ದು ಮಾಡ್ಲಿಕ್ಕೆ ಏನಾದರೂ?
ನೋಡೋಣ, ನಮ್ಮಲ್ಲಿ ಪ್ರಯೋಗ ನಡೀತಾ ಇದೆ, ಪ್ರಯೋಗ ನಡೀತಾ ಇದೆ, ಚೆಕ್ ಮಾಡ್ತೀವಿ.
ಸರ್, ಈಗ ಮಹಾನಗರ ಪಾಲಿಕೆಯ ಮೇಯರ್ ಮತ್ತು ಡೆಪ್ಯೂಟಿ ಮೇಯರ್ ಅನುದಾನ ದುರ್ಬಳಕೆ ಆಗಿರೋದ್ರ ಬಗ್ಗೆ ಮೊನ್ನೆ ಆರೋಪ ಆಗಿದೆ.
ಈಗಾಗಲೇ ಆಗಿದೆ ನೋಡಿದ್ರೆ ಅದ್ರ ಬಗ್ಗೆ ನನಗೂ ಹೇಳಿದ್ದಾರೆ. ಅದು ಎಮರ್ಜೆನ್ಸಿ ಫಂಡನ್ನ ಬೇರೆ ಇದಕ್ಕೆ ಯೂಸ್ ಮಾಡ್ತಾ ಅಂತ ಹೇಳಿದ್ದಾರೆ. ಸೊ ಈಗಾಗಲೇ ತಕರಾರು ಆಗಿದೆ
ಅದು ನಿಮ್ಮ ಬಗ್ಗೆ ನಿಮಗೂ ಕೂಡ ದೂರು ಕೊಟ್ಟಿದ್ದಾರೆ ಸರ್, ಅದ ಸಂಬಂಧಿಸಿದ.
ಇದೆ, ನನ್ನ ಗಮನ ಕೂಡ ಇದೆ.
Thank you.